ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹರ್ಷ. ಬ್ಲಾಗ್ ಬಂದು R15 review V3 ಇದು 2018 ಮಾಡಲು. ಅಷ್ಟು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡ್ಬಿಡೋಣ. ಮಾಮೂಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಇದು. ಏನು ತೋರಿಸುತ್ತೆ? ಗೇರ್ ಇಂಡಿಕೇಶನ್ ಬರುತ್ತೆ. RPM ಬಂದು 12,000 RPMಗೆ ಎಂಡ್ ಆಗುತ್ತೆ. ಪ್ಲಸ್ ಕಿಲೋಮೀಟರು, ಫ್ಯೂಯಲ್ ಗೇಜು ಮತ್ತು ಸ್ಪೀಡೋಮೀಟ್ರು ಅಷ್ಟೇ. ಟೈಮ್ ತೋರಿಸುತ್ತೆ, ಟೈಮ್ ಸೆಟ್ ಆಗಿಲ್ಲ. ನೆಕ್ಸ್ಟು ಟೈರಿಗೆ ಬಂದರೆ ಬ್ಯಾಕ್ ಬಂದು 140 section R17 size back, front ಬಂದು 110 100 100 R17 size ಎರಡರಿಂದ. ನಾನು ಮೇನ್ಲಿ ಇಂಜಿನಿಗೆ ಬಂದರೆ 155.1 cc engine, 14.7 newton meter torque produce ಮಾಡುತ್ತೆ. ಹಾಗೆ 19.4 horse power ಗಾಡಿ ಬಂದು ಬ್ರೇಕ್ ಪ್ಯಾಡ್ಸು ಸೇಮ್ ಅದೇ ಬೈಪೆ, ನಾನ್ ABS ಗಾಡಿ ಇದು. ABS ಮಾಡಲ್ಲ, 2018 non ABS BS4 ಗಾಡಿ ಇದು, ನಾನ್ ABS ಗಾಡಿ. ಬ್ಯಾಕ್ ಸೈಡು ಅಷ್ಟೇ ಆಲ್ಮೋಸ್ಟ್ ನೋಡಿ, ಬ್ಯಾಕ್ ಸೈಡು ಬ್ರೇಕ್ ಪ್ಯಾಡೇ ಇಲ್ಲ. ಇಷ್ಟು ಡಿಸ್ಟಿಕ್ ಬಂದಷ್ಟೊತ್ತಿಗೆ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಬೇಕು. ಇನ್ನು ಚೇಂಜ್ ಮಾಡಿಸು ಅಂತ ಹೇಳಿದ್ದೆ, ಚೇಂಜ್ ಮಾಡಿಸಿಲ್ಲ. ಬ್ರೇಕ್ ಪ್ಯಾಡ್ಸು ಇಂಜಿನ್ ಬಂದು ಆಲ್ಮೋಸ್ಟ್ ಹೇಳಿದ್ನಲ್ಲ, 155 with VVA technology engine. Almost ಈಗ R15 ಅಂದರೆ ಯಮಾ ಗಾಡಿಗೆ ಬರೋ ಎಲ್ಲದಕ್ಕೂ VVA technology use ಮಾಡ್ತಾರೆ. ಆಲ್ಮೋಸ್ಟ್ KTM indicators ಇದೆ ಇದರಲ್ಲಿ. ನಾರ್ಮಲ್ ಇದಕ್ಕೆ ಇಂಡಿಕೇಟರ್ಸ್ ಬಂದು ಆಲೋಜನ್ನು. ನೆಕ್ಸ್ಟ್ ಫ್ರಂಟಿಗೆ ಬಂದರೆ ನೋಡಿ, ಇದೆ movie star edition, same look. ಇವನ್ HAG ಇದು ಮಿನಿಟ್ರಿ ಫಾಗ್ ರೇಟ್ ಹಾಕ್ಸಾನೆ. ಈಗ ಓವರಾಲ್ ಹಿಂಗಿದೆ ಗಾಡಿ. ಎಕ್ಸಾಸ್ಟ್ ನೋಟ್ ಅಂತ ತೋರಿಸ್ಬಿಡ್ತೀನಿ. ನನಗೆ ಆ್ಯಸ್ ಪರ್ಸ್ನಲಿ V4ಗಿಂತ V3 ಇಷ್ಟ ಆಯಿತು. ಎಡಿಷನ್ಗೂ ನಾರ್ಮಲ್ ಎಡಿಷನ್ಗೆ ಈ ಥರ ಸ್ಟಿಕರಿಂಗ್ ಇದು ಬರುತ್ತೆ, ಮೂವಿ ಸ್ಟಾರ್ ಸ್ಟಿಕರಿಂಗ್ ಬರುತ್ತೆ ನೋಡಿ. ಪ್ಲಸ್ ಏನಂದರೆ ಇಲ್ಲಿ ಲೋಗೋ ನೋಡ್ತಾ ಇದ್ದೀರಲ್ಲ, ಲೋಗೋ ಬಂದು ಬೇರೆ ಗಾಡಿ ನಾರ್ಮಲ್ ಗಾಡಿಗಳಲ್ಲಿ ವೈಟ್ ಕಲರ್, ಸಿಲ್ವರ್ ಕಲರ್ ಬರುತ್ತೆ, ಗೋಲ್ಡ್ ಕಲರ್ ಲೋಗೋ ಬರುತ್ತೆ. ಹಿಂದೆರಡು ಸೀಟ್ ಒಂದು ಮೈನಸ್ ಪಾಯಿಂಟ್ ಏನು ಗೊತ್ತಾ, R15ಲಿ ಇವೆರಡು ಬಂದು ಮೈನಸ್ ಪಾಯಿಂಟ್ ಏನಾಗುತ್ತೆ ಅಂದರೆ ಹತ್ಬೇಕಾದ್ರೆ ಇಳಿಬೇಕಾದ್ರೆ ಎರಡು ಬ್ರೇಕ್ ಆಗೋ ಚಾನ್ಸ್ ಇದೆ. ಗಾಡಿ ಬ್ರೇಕ್ ಆಗಿದೆ ಚಾನ್ಸಸ್ ಇರುತ್ತೆ. ಶಾಕ್ ಅಬ್ಸರ್ವರ್ ಬಂದು ಸೇಮ್ ಅಪ್ ಸೈಡ್ ಡೌನ್ ಅಲ್ಲ, ನಾರ್ಮಲ್ ಶಾಕ್ ಅಬ್ಸರ್ವರು ವಿತ್ ಇದಕ್ಕೆ ಹ್ಯಾಂಡಲ್ ಬಂದು ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ ಸಿಗುತ್ತೆ. ಶಾಕ್ ಅಬ್ಸರ್ವರ್ ಫ್ರಂಟ್ ಬಂದು ಮಾಮೂಲಿ USD spokes, up side down ಅಲ್ಲ, ನಾರ್ಮಲ್ ಒಂದು ಪ್ರೀ ಲೋಡ್ ಅಡ್ಜಸ್ಟೇಬಲು ಮೋನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ, ನಾರ್ಮಲ್. ಬನ್ನಿ ಒಂದು ರೈಡ್ ಮಾಡ್ಕೊಂಡು ನೋಡೋಣ.
ಒಂದು ಡಿಸ್ಅಡ್ವಾಂಟೇಜಸ್ ಏನು ಅಂದರೆ ABS ಇಲ್ವಲ್ಲ, ನಮ್ಗೆ ABS ಗಾಡಿ ಓಡಿಸಿ ಈ ಗಾಡಿ ಓಡ್ಸೋಕ್ಕೋದ್ರೆ ಬ್ರೇಕ್ ಸಿಸ್ಟಮ್ ಚೆನ್ನಾಗಿದೆ, ಆದರೆ ಬ್ರೇಕ್ ಹಿಡಿದ್ರೆ ಗಾಡಿ ಸ್ಕಿಡ್ ಆಗುತ್ತೆ. ಮೈಲೇಜ್ ಹೇಳಲಿಲ್ಲ, ಮೈಲೇಜ್ ಆಲ್ಮೋಸ್ಟ್ ನಿಮಗೆ 45 to 50 ಕೊಡುತ್ತೆ, ಅಂದರೆ ಆಲ್ಮೋಸ್ಟ್ 45 ಬರುತ್ತೆ ಆನ್ ಆವ್ರೇಜು. V3 ಇದು ಬಾಂಬ್ ಅನ್ಬೋದು ನಿಮಗೆ. ಸ್ಪೋರ್ಟ್ಸ್ ಗಾಡೀಲಿ ಇದ್ರ ಜೊತೆ ಬೀಟ್ ಮಾಡೋಕೆ ಬೇರೆ ಗಾಡಿನೇ ಇಲ್ಲ. ಸ್ಪೋರ್ಟ್ಸ್ ಆಲ್ಮೋಸ್ಟು 5Kಗೆ ಅನಿಸುತ್ತೆ ಸರ್ವಿಸ್ ಬಂದು. 5000 ಕಿಲೋಮೀಟರ್ಗೆ ಫಸ್ಟ್ ಸರ್ವಿಸ್ಸು. ಒಂದೇ ಕಾಸ್ಟ್ ನಿಮಗೆ ಸರ್ವಿಸ್ ಕಾಸ್ಟ್ ಬಂದು 2.5 ಕೆಳಗಡೆ ಸರ್ವಿಸ್ ಮುಗ್ದೋಗ್ಬಿಡುತ್ತೆ. ಅದಕ್ಕೆ ಅಷ್ಟೇ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಪಕ್ಕದಲ್ಲಿ ಬೆಲ್ ಹಾಕಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ Instagram, Facebook channel ಇನ್ನೂ ಯಾರು ಅಲ್ಲ ಫಾಲೋ ಮಾಡಿಲ್ಲ, ಕೆಳಗೆ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಬೇಗ ಹೋಗಿ ಫಾಲೋ ಮಾಡ್ಕೊಬಿಡಿ.